ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಲಿಂಪಿಕ್ಸ್ ಭಾರತ ದೇಶಕ್ಕೆ ಮೊದಲ ಪದಕ ತಂದುಕೊಟ್ಟ ಮನು ಬಕೀರ್ ಬಗ್ಗೆ ನಿಮಗೆ ಗೊತ್ತಾ? ಈಕೆ ತಂದೆ ಯಾರು ಗೊತ್ತಾ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಲಿಂಪಿಕ್ಸ್ಗೆ ಬರೋದಕ್ಕೆ ಈ ಬಾಲಕಿ ರಕ್ತನೇ ಸುರಿಸಿದ್ದಾರೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಸ್ನೇಹಿತರೆ, ನಿನ್ನೆ ನಡೆದ Olympics ten M air pistol ಮಹಿಳಾ ವಿಭಾಗದಲ್ಲಿ ಒಟ್ಟಾರೆ ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ ಏಳು ಅಂಕ ತಗೊಂಡು ಭಾರತ ದೇಶಕ್ಕೆ ಬ್ರೌನ್ಸ್ ಮೆಡಲ್ ತಂದುಕೊಟ್ಟ ಮೊದಲ ಮಹಿಳಾ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಿದ್ದಾರೆ. ಸ್ನೇಹಿತರೆ, ಭಾರತ ದೇಶದ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಈಕೆಯ ಬಗ್ಗೆ ಗೊತ್ತೇ ಇರಲಿಲ್ಲ. ಮನು ಬಕೀರ್ ಎಂಬ ಮಹಿಳೆ ಒಲಿಂಪಿಕ್ಸ್ ಅಲ್ಲಿ ಆಡಿ ಪದಕ ತಂದು ಕೊಡ್ತಾರೆ ಅಂತ ಯಾರು ಕೂಡ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ. ಈಗ ಪ್ರತಿಯೊಬ್ಬರು ಇಂಟರ್ನೆಟ್ ಮತ್ತು ಗೂಗಲ್ಗೆ ಹೋಗಿ ಈ ಮಹಿಳೆ ಯಾರು, ಇವರು ಹೇಗೆ ಒಲಿಂಪಿಕ್ಸ್ಗೆ ಬಂದರು, ಪದಕ ಹೇಗೆ ಗೆದ್ರು ಎಂಬ ಎಲ್ಲ ಮಾಹಿತಿಯನ್ನು ಸರ್ಚ್ ಮಾಡಲು ಶುರು ಮಾಡಿದ್ದಾರೆ. ಯಾರು ಕೂಡ ಎಲ್ಲೂ ಸರ್ಚ್ ಮಾಡುವ ಅವಶ್ಯಕತೆ ಇಲ್ಲ. ಇವರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋ ಪೂರ್ತಿ ನೋಡಿ, ಪದಕ ಗೆದ್ದಿರುವ ಮಾನವರ ಬಗ್ಗೆ ತಿಳಿದುಕೊಳ್ಳಿ. ಭಾರತ ದೇಶಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಲಿಂಪಿಕ್ಸ್ ಅಲ್ಲಿ ಮೊದಲ ಪದಕ ತಂದುಕೊಟ್ಟಿರುವ ಮನು ಬಕೀರ್ ಹುಟ್ಟಿದ್ದು ಹದಿನೆಂಟು ಫೆಬ್ರವರಿ ಎರಡ್ ಸಾವಿರದ ಎರಡು. ಈಗ ಇವರ ವಯಸ್ಸು ಕೇವಲ ಇಪ್ಪತ್ತೆರಡು ವರ್ಷ. ಹರಿಯಾಣದ ಗೋರಿಯಾ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ. ಈ ಗೋರಿಯಾ ಹಳ್ಳಿ ಭಾರತ ದೇಶದಲ್ಲೇ ಅತ್ಯಂತ ಸಣ್ಣ ಹಳ್ಳಿಗಳಲ್ಲಿ ಒಂದು. ಹುಟ್ಟಿದಾಗಿಂದಲೂ ಕ್ರೀಡೆಯಲ್ಲಿ ತುಂಬಾ ಆಸಕ್ತಿ, ಹಾಗಂತ ಓದಿನಲ್ಲಿ ಹಿಂದೆ ಇರಲಿಲ್ಲ. ಎಲ್ಲ ವಿಷಯದಲ್ಲೂ ನಂಬರ್ ಒನ್. ಸ್ಕೂಲ್ ಡೇಸ್ ಅಲ್ಲಿ ಓದೋದ್ರಲ್ಲಿ ಶಾಲೆಗೆ ನಂಬರ್ ಒನ್ ರ್ಯಾಂಕ್ ಬರ್ತಾ ಇದ್ಲು. ಈಗ ಸದ್ಯಕ್ಕೆ ಡೆಲ್ಲಿ ಯೂನಿವರ್ಸಿಟಿಯಲ್ಲಿ ಪೊಲಿಟಿಕಲ್ ಸೈನ್ಸ್ ವ್ಯಾಸಂಗ ಮಾಡುತ್ತಾ ಇದ್ದಾಳೆ. ಒಲಿಂಪಿಕ್ಸ್ಗೆ ಬರುವ ಕ್ರೀಡಾಪಟುಗಳು ಮೊದಲಿನಿಂದಲೂ ಒಂದೇ ರೀತಿಯ ಕ್ರೀಡೆಯನ್ನು ಆಡಿ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದಿರ್ತಾರೆ. ಮಾನು ಅವರು ಶೂಟಿಂಗ್ ವಿಭಾಗದಲ್ಲೇ ಒಲಿಂಪಿಕ್ಸ್ಗೆ ಎಂಟ್ರಿ ಕೊಡ್ತಾರೆ. ಶೂಟಿಂಗ್ ವಿಭಾಗದಲ್ಲೇ ಮೆಡಲ್ ತಂದುಕೊಟ್ಟಿದ್ದಾರೆ. ಆದರೆ ಈಕೆ ಮೊದಲಿನಿಂದಲೂ ಶೂಟಿಂಗ್ ಅಭ್ಯಾಸ ಮಾಡಿಲ್ಲ. ಕೇಳೋದಕ್ಕೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಆದರೆ ಇದು ಖಂಡಿತ ಸತ್ಯ. ಒಬ್ಬ ಕ್ರೀಡಾಪಟು ಓಡುವ ಸ್ಪರ್ಧೆ ಆಟ ಆಡೋದಕ್ಕೆ ಒಲಿಂಪಿಕ್ಸ್ಗೆ ಬಂದಿರ್ತಾರೆ ಅಂದ್ರೆ ಹುಟ್ಟಿದಾಗಿಂದಲೂ ಓಡುತ್ತಲೇ ಅಭ್ಯಾಸ ಮಾಡಿ ಒಲಿಂಪಿಕ್ಸ್ಗೆ ಬರ್ತಾರೆ. ಬೇರೆ ಕ್ರೀಡೆಯ ಬಗ್ಗೆ ಆಟನೂ ಆಡೋದಿಲ್ಲ, ಯೋಚನೆನೂ ಮಾಡೋದಿಲ್ಲ. ಆದರೆ ಈಕೆ ಹಾಗಲ್ಲ. ಮನು ಭಾಕರ್ ಅವರು ಮೊದಲು ಕಲಿತಿದ್ದು ಟೆನ್ನಿಸ್. ಯಾಕೋ ಈಕೆಗೆ ಟೆನ್ನಿಸ್ ಮೇಲೆ ಇಂಟ್ರೆಸ್ಟ್ ಹೋಗುತ್ತೆ. ನಂತರ ಸ್ಕೇಟಿಂಗ್ ಅಭ್ಯಾಸ ಶುರು ಮಾಡ್ತಾರೆ. ಸ್ವಲ್ಪ ವರ್ಷಗಳ ನಂತರ ಸ್ಕೇಟಿಂಗ್ ಕೂಡ ಬೋರ್ ಆಗುತ್ತೆ. ಟೆನ್ನಿಸ್ ಆಯಿತು, ಸ್ಕೇಟಿಂಗ್ ಆಯಿತು. ನಂತರ ಬಾಕ್ಸಿಂಗ್ ಕಲಿಯಬೇಕು ಅಂತ ಆಸೆಯಾಗಿ ಬಾಕ್ಸಿಂಗ್ ಕೂಡ ಕಲಿತಾಳೆ. ಸ್ಟೇಟ್ ಲೆವೆಲ್ ಬಾಕ್ಸಿಂಗ್ ಟೂರ್ನಮೆಂಟ್ಸಲ್ಲಿ ಮೆಡಲ್ಸ್ ಕೂಡ ತರ್ತಾಳೆ. ಆದರೆ ಈಕೆಗೆ ಬಾಕ್ಸಿಂಗ್ ಮೇಲೆ ಇದ್ದಕ್ಕಿದ್ದ ಹಾಗೆ ಇಂಟ್ರೆಸ್ಟ್ ಹೋಗುತ್ತೆ.
ಇಷ್ಟಕ್ಕೆ ಸುಮ್ಮನಾಗದ ಈಕೆ ಮಾರ್ಷಲ್ ಆರ್ಟ್ಸ್ ಕೂಡ ಕಲಿತು ಹತ್ತಕ್ಕೂ ಹೆಚ್ಚು ಗೋಲ್ಡ್ ಮೆಡಲ್ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಗೆಲ್ಲುತ್ತಾಳೆ. ಈಕೆ ಖಂಡಿತವಾಗಿಯೂ ಸಾಮಾನ್ಯದವಳಲ್ಲ, ಅತ್ಯಂತ ಪ್ರಳಯಾಂತಕ ಅಂತಾರಲ್ಲ ಹಾಗೆ. ಇವರ ತಂದೆ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡುವ ಸಿವಿಲ್ ಇಂಜಿನಿಯರ್ ಕೈ ಕೆಳಗೆ ಕೆಲಸ ಮಾಡುತ್ತಾ ಇರುವವರು. ಇವರಿಗೆ ಬರುವ ಸಂಬಳ ಪ್ರತಿ ತಿಂಗಳ ಹದಿನಾರು ಸಾವಿರ ರೂಪಾಯಿ. ಬರುವ ಸಂಬಳದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಮಗಳ ಕ್ರೀಡೆಗೆ ಕೊಡ್ತಾ ಇದ್ರು. ಈಕೆಯ ಮೇಲೆ ತಂದೆಗೆ ಬಹಳ ನಂಬಿಕೆ, ನನ್ನ ಮಗಳು ಕ್ರೀಡೆಯಲ್ಲಿ ದೊಡ್ಡ ಸಾಧನೆ ಮಾಡೇ ಮಾಡ್ತಾಳೆ ಅಂತ. ಈಕೆ ಯಾವಾಗ tennis, skating, boxing, martial arts ಕಲಿತು ಮೆಡಲ್ ತಗೊಂಡು ಅರ್ಧಕ್ಕೆ ಕೈ ಬಿಡ್ತಾಳೋ ತಂದೆಗೆ ಬೇಜಾರಾಗುತ್ತೆ, ತುಂಬಾ ಕೋಪ ಕೂಡ ಬರುತ್ತೆ. ಎರಡ್ ಸಾವಿರದ ಹದಿನಾಲ್ಕು ರಿಯೋ ಒಲಿಂಪಿಕ್ಸ್ ಅಲ್ಲಿ ಶೂಟಿಂಗ್ ಮಾಡುವ ಸ್ಪರ್ಧೆಯನ್ನು ಟಿವಿಯಲ್ಲಿ ನೋಡಿ ತನಗೆ ತಾನು ಒಲಿಂಪಿಕ್ಸ್ಗೆ ಹೋಗಿ ಆಡುತ್ತಾ ಇರುವ ಹಾಗೆ ಫೀಲ್ ಆಗುತ್ತಂತೆ. ನಂತರ ತಂದೆಯ ಬಳಿ ಹೋಗಿ ನಾನು ಶೂಟರ್ ಆಗಬೇಕು, ನನಗೆ ಒಂದು ಏರ್ ಪಿಸ್ತೂಲ್ ಕೊಡಿಸಿ ಅಂತ ಕೇಳ್ತಾಳೆ. ಈ ಶೂಟಿಂಗ್ ಕ್ರೀಡೆಯನ್ನು ಕಲಿಯಬೇಕು ಅಂದ್ರೆ ಏನಿಲ್ಲ ಅಂದ್ರೂ ಪ್ರತಿ ವರ್ಷ ಒಂದೂವರೆಯಿಂದ ಎರಡು ಲಕ್ಷದ ತನಕ ಖರ್ಚಾಗುತ್ತೆ. ತಂದೆ ಹೇಳ್ತಾರೆ, ಇಷ್ಟೊಂದು ದೊಡ್ಡ ಅಮೌಂಟ್ ಅನ್ನು ಇನ್ವೆಸ್ಟ್ ಮಾಡೋದಕ್ಕೆ ಖಂಡಿತವಾಗಿಯೂ ನನ್ನ ಬಳಿ ದುಡ್ಡಿಲ್ಲ. ನಿನ್ನ ಸಾಕಷ್ಟು ಕ್ರೀಡೆಗೆ ನಾನು ತುಂಬಾ ಸಪೋರ್ಟ್ ಮಾಡಿದ್ದೇನೆ, ನಾನು ದುಡಿದ ದುಡ್ಡು ಎಲ್ಲ ಖಾಲಿಯಾಗಿದೆ, ದಯವಿಟ್ಟು ನೀನು ಓದಿನ ಕಡೆ ಗಮನ ಕೊಡು, ಒಳ್ಳೆ ದೊಡ್ಡ ಕೆಲಸಕ್ಕೆ ಹೋಗಿ ಲಕ್ಷಗಟ್ಟಲೆ ಸಂಬಳ ತಗೊಂಡು ಸುಖವಾಗಿ ಇರು ಅಂತ ಹೇಳ್ತಾರೆ. ಈ ಶೂಟಿಂಗ್ ಸ್ಪರ್ಧೆ ಎಲ್ಲ ನಮಗೆ ಆಗಿ ಬರೋದಿಲ್ಲ, ಸಾಕಷ್ಟು ದುಡ್ಡು ಖರ್ಚಾಗುತ್ತೆ, ಸ್ವಲ್ಪ ಯಾಮಾರಿದ್ರೂ ಮನೆ ಮಠ ಕಳೆದುಕೊಳ್ಳಬೇಕಾಗುತ್ತೆ. ಆದರೆ ಈಕೆ ಹೇಳ್ತಾಳೆ, ಅಪ್ಪ ನನಗೆ ಕೊನೆಯ ಅವಕಾಶ ಕೊಡಿ, ಬೇರೆ ಕ್ರೀಡೆಗಳನ್ನು ನಾನು ಅರ್ಧಕ್ಕೆ ಬಿಟ್ಟ ಹಾಗೆ ಶೂಟಿಂಗನ್ನು ಅರ್ಧಕ್ಕೆ ಬಿಡೋದಿಲ್ಲ. ನನ್ನ ಹೊಸ ಕನಸು ಒಲಿಂಪಿಕ್ಸಿಗೆ ಹೋಗಿ ಪದಕವನ್ನು ದೇಶಕ್ಕೋಸ್ಕರ ತರಬೇಕು ಅಂತ. ಎಷ್ಟೇ ಹೇಳಿದ್ರೂ ತಂದೆ ಮಾತ್ರ ಒಪ್ಪೋದಿಲ್ಲ. ಕಾರಣ ದುಡ್ಡಿಲ್ಲ, ಫೈನಾನ್ಷಿಯಲಿ ಪ್ರಾಬ್ಲಮ್. ಮಾನು ಬಾಕಿರ್ ಕೂಡ ತಂದೆಯ ಫೈನಾನ್ಷಿಯಲ್ ಸಿಚುವೇಶನ್ ಅನ್ನು ತಿಳಿದುಕೊಂಡು ಸುಮ್ಮನಾಗ್ತಾಳೆ, ಯಾವುದೇ ರೀತಿ ಫೋರ್ಸ್ ಕೂಡ ಮಾಡೋದಿಲ್ಲ. ನಾಲ್ಕು ತಿಂಗಳ ನಂತರ ಈಕೆಯ ತಂದೆ ರಾಮ್ ಕಿಶನ್ ಒಂದು ಗಟ್ಟಿ ನಿರ್ಧಾರ ಮಾಡಿ ತನ್ನ ಬಳಿ ಇದ್ದ ಒಂದು ಸಣ್ಣ ಲ್ಯಾಂಡ್ ಅನ್ನು ಮಾರಿ ಬಂದ ಹಣದಲ್ಲಿ ಶೂಟಿಂಗ್ ಕ್ರೀಡೆಗೆ ಬೇಕಿರುವ ಎಲ್ಲಾ ರೀತಿಯ ತಯಾರಿಯನ್ನು ಮಾಡಿಕೊಡ್ತಾರೆ. ಈಕೆಯ ತಂದೆ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ಈ ಹಿಂದೆ ಆಡಿದ ಎಲ್ಲಾ ಕ್ರೀಡೆಯಲ್ಲಿ ಮೆಡಲ್ ತಗೊಂಡು ಅರ್ಧಕ್ಕೆ ಬಿಟ್ಟಿದ್ದಾಳೆ, ಹಾಗೆ ಬಿಟ್ಟಿಲ್ಲ. ಹೀಗಿರುವಾಗ ನಾನು ಒಲಿಂಪಿಕ್ಸಲ್ಲಿ ಮೆಡಲ್ ತಗೊಂಡೇ ತಗೊಂತೀನಿ ಅಂತ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದಾಳೆ ಅಂದ ಮೇಲೆ ನಾನು ನನ್ನ ಮಗಳಿಗೆ ಸಪೋರ್ಟ್ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ದುಡ್ಡು ಹೊಂದಿಸ್ತಾರೆ. ರಾಮ್ ಕಿಶನ್ ಮಗಳನ್ನು ಕರೆದು ಹೇಳ್ತಾರೆ, ನಿನಗೆ ಬೇಕಿರೋದು ನಾನು ಕೊಡಿಸಿದ್ದೇನೆ, ನನಗೆ ಬೇಕಿರೋದು ಮೆಡಲ್, ಅದನ್ನು ತರುವ ಜವಾಬ್ದಾರಿ ನಿನ್ನದು ಅಂತ ಹೇಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಶೂಟಿಂಗ್ ಪ್ರಾಕ್ಟೀಸ್ ಆರಂಭ ಮಾಡಿದ ಈಕೆ ಎರಡ್ ಸಾವಿರದ ಹದಿನೇಳು ಕೇರಳದಲ್ಲಿ ನಡೆದ ಏಷ್ಯನ್ ಜೂನಿಯರ್ ಚಾಂಪಿಯನ್ಶಿಪ್ ಅಲ್ಲಿ ಒಂಬತ್ತು ಚಿನ್ನದ ಪದಕವನ್ನು ಗೆಲ್ಲುತ್ತಾಳೆ. ಸ್ನೇಹಿತರೆ, ಒಂಬತ್ತು ಚಿನ್ನದ ಪದಕ ಗೆಲ್ಲುವುದರ ಜೊತೆ ಪ್ರಪಂಚದ ನಂಬರ್ ಒನ್ ಶೂಟರ್ ಹೀನಾ ಸಿಂಧು ಅವರ ರೆಕಾರ್ಡ್ ಕೂಡ ಬ್ರೇಕ್ ಮಾಡ್ತಾಳೆ. ಎರಡ್ ಸಾವಿರದ ಹದಿನೆಂಟು ಮೆಕ್ಸಿಕೋದಲ್ಲಿ ನಡೆದ ಇಂಟರ್ನ್ಯಾಷನಲ್ ಶೂಟಿಂಗ್ ಸ್ಪೋರ್ಟ್ಸ್ ಫೆಡರೇಷನ್ನಲ್ಲಿ ಗೋಲ್ಡ್ ಮೆಡಲ್ ಗೆಲ್ಲುತ್ತಾಳೆ. ಸ್ನೇಹಿತರೆ, ಈಕೆ ಇಂಟರ್ನ್ಯಾಷನಲ್ ಶೂಟಿಂಗ್ ಸ್ಪರ್ಧೆಗೆ ಮೆಕ್ಸಿಕೋ ದೇಶಕ್ಕೆ ಹೋದಾಗ ಅಷ್ಟೊಂದು ದುಡ್ಡು ಈಕೆಯ ಬಳಿ ಇರಲಿಲ್ಲ. ಬೇರೆ ಸ್ಪರ್ಧಿಗಳು ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಹೋಟೆಲ್ಗಳಲ್ಲಿ ವಾಸ್ತವ್ಯ ಹೂಡ್ತಾರೆ. ಮಾನು ಬಾಕರ್ ಅವರ ಬಳಿ ಅಷ್ಟೊಂದು ದುಡ್ಡಿಲ್ಲದ ಕಾರಣ ಸ್ಟೇಡಿಯಂ ಅಲ್ಲಿರುವ ಒಂದು ರೆಸ್ಟ್ ರೂಮ್ ಅಲ್ಲೇ ಉಳಿದುಕೊಳ್ತಾರೆ.
ರೆಸ್ಟ್ ರೂಮಲ್ಲೇ ಇರುವ ಒಂದು ಸಣ್ಣ ಬಾತ್ರೂಮಲ್ಲಿ ಫ್ರೆಶ್ ಅಪ್ ಆಗಿ ಸ್ಪರ್ಧೆಗೆ ಹೋಗಿ ಚಿನ್ನದ ಪದಕವನ್ನು ಗೆಲ್ಲುತ್ತಾರೆ. ಕೇವಲ ಹದಿನಾರನೇ ವಯಸ್ಸಿಗೆ ಶೂಟಿಂಗ್ ವರ್ಲ್ಡ್ ಕಪ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದು ಬೀಗುತ್ತಾಳೆ. ಸ್ನೇಹಿತರೆ, ತಂದೆಗೆ ಕೊಟ್ಟ ಮಾತಿನಂತೆ ಬೇರೆ ಕ್ರೀಡೆಯನ್ನು ಅರ್ಧಕ್ಕೆ ಬಿಟ್ಟ ಹಾಗೆ ಶೂಟಿಂಗ್ ಅನ್ನು ಅರ್ಧಕ್ಕೆ ಬಿಡೋದಿಲ್ಲ. ಗೆಲುವಿನ ಓಟವನ್ನು ಮುಂದೆ ಸಾಗಿಸುತ್ತಾ ಸಾಗಿಸುತ್ತಾ ಎರಡ್ ಸಾವಿರದ ಇಪ್ಪತ್ತು ಟೋಕಿಯೋ ಒಲಿಂಪಿಕ್ಕಿಗೆ ಕಾಲಿಡ್ತಾಳೆ. ಮನು ಭಾಕರ್ ಗೋಲ್ಡ್ ಮೆಡಲ್ ಗೆಲ್ಲುವ ಹಂತದಲ್ಲಿ ಇರ್ತಾಳೆ. ಆದರೆ ಈಕೆಯ ಪಿಸ್ತೂಲ್ ಕೈ ಕೊಡುತ್ತೆ. ಅರ್ಧದಲ್ಲಿ ಪಂದ್ಯವನ್ನು ಕೈ ಬಿಡ್ತಾಳೆ. ಭಾರತ ದೇಶಕ್ಕೆ ಮೆಡಲ್ ಬರಬಾರದು ಅಂತ ಯಾರೋ ಬೇಕು ಅಂತ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಸತ್ಯನೋ ಸುಳ್ಳೋ ಅಂತ ಇವತ್ತವರೆಗೂ ಗೊತ್ತಾಗ್ಲಿಲ್ಲ. ಪಿಸ್ತೂಲ್ ಕೈ ಕೊಟ್ಟಿದ್ರಿಂದ ಒಲಿಂಪಿಕ್ ಅಲ್ಲಿ ಮೆಡಲ್ ಗೆಲ್ಲುವ ಕನಸು ನುಚ್ಚು ನೂರಾಗುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಈಕೆ ಸ್ವಲ್ಪನೂ ಕುಗ್ಗೋದಿಲ್ಲ. ತಕ್ಷಣ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಲಿಂಪಿಕ್ಕಿಗೆ ತಯಾರಿ ಆರಂಭ ಮಾಡ್ತಾಳೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಬಂದು ಭಾರತ ದೇಶಕ್ಕೆ ಕಂಚಿನ ಪದಕವನ್ನು ಕೊಟ್ಟು ಭಾರತ ದೇಶವೇ ಹೆಮ್ಮೆ ಪಡುವಂತೆ ಮಾಡಿದ್ದಾಳೆ. ನಾನು ಮುಂಬರುವ ಒಲಿಂಪಿಕ್ಸಲ್ಲಿ ಚಿನ್ನದ ಪದಕವನ್ನು ಗೆದ್ದೇ ಗೆಲ್ಲುತ್ತೇನೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳುತ್ತಿದ್ದಾಳೆ. ಸ್ನೇಹಿತರೆ, ಕ್ರೀಡೆ ಅಂತ ಬಂದ ಕೂಡಲೇ ಪ್ರತಿಯೊಬ್ಬರ ಕನಸು ಒಲಿಂಪಿಕ್ಸಿಗೆ ಹೋಗಿ ಮೆಡಲ್ ಗೆಲ್ಲಬೇಕು ಅಂತ. ಕ್ರೀಡಾಪಟುಗಳಿಗೆ ಈಗ ಮಾನೂರ್ ಬಕೀರ್ ಒಂದು ದೊಡ್ಡ ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮುತ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ ಅಲ್ಲಿ ಭಾರತ ದೇಶಕ್ಕೆ ಮೊದಲ ಪದಕ ತಂದುಕೊಟ್ಟಿರುವ ಮಾನು ಬಕೀರ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.